Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸಂಸಾರದಲ್ಲಿ ನಡೆದ ಗಲಾಟೆ ಜಗಳದಿಂದ ವಿಚ್ಛೇದನ ಪಡೆದು ಪ್ರತ್ಯೇಕವಾಗಿ ವಾಸಿಸುತ್ತಿದ್ದ ಪತ್ನಿಯನ್ನು ಆಕೆಯ ಪತಿ ಮತ್ತು ಆತನ ಮತ್ತೋರ್ವ ಪತ್ನಿಯ ಪುತ್ರ ಸೇರಿಕೊಂಡು ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ ಘಟನೆ ಶಿಡ್ಲಘಟ್ಟ ತಾಲೂಕಿನ ಸೊಣ್ಣೇನಹಳ್ಳಿಯಲ್ಲಿ ಮಂಗಳವಾರ ಬೆಳಿಗ್ಗೆ ನಡೆದಿದೆ. ನಲವತ್ತೈದು ವರ್ಷದ ಪದ್ಮಮ್ಮ ಕೊಲೆಯಾದ ದುರ್ದೈವಿ. ಮೃತಳ ಪತಿ ಐವತ್ತೆಂಟು ವರ್ಷದ ಮುನಿರೆಡ್ಡಿ ಕೊಲೆ ಮಾಡಿದ ನಂತರ ಸ್ವತಃ ಪೊಲೀಸರಿಗೆ ಶರಣಾಗಿದ್ದರೆ, ಕೊಲೆಯಲ್ಲಿ ಭಾಗಿಯಾದ ಮುನಿರೆಡ್ಡಿಯ ಮತ್ತೋರ್ವ ಪತ್ನಿಯ ಪುತ್ರ ಇಪ್ಪತ್ತು ವರ್ಷದ ಗಿರೀಶ್ ತಲೆಮರೆಸಿಕೊಂಡಿದ್ದಾನೆ. ಶಿಡ್ಲಘಟ್ಟ ತಾಲೂಕು ಸೊಣ್ಣೇನಹಳ್ಳಿ ಗ್ರಾಮದ ಮುನಿರೆಡ್ಡಿ ಮತ್ತು ಪದ್ಮಮ್ಮಳ ನಡುವೆ ಸಂಸಾರದಲ್ಲಿ ನಡೆದ ಗಲಾಟೆ ಜಗಳದಿಂದ ವಿಚ್ಛೇದನ ಪಡೆದು ಪ್ರತ್ಯೇಕವಾಗಿ ವಾಸಿಸುತ್ತಿದ್ದರು. ಪದ್ಮಮ್ಮಗೆ ಇಬ್ಬರು ಪುತ್ರರಿದ್ದರು. ಇಬ್ಬರೂ ಪುತ್ರರು ಪ್ರತ್ಯೇಕ ಅಪಘಾತಗಳಲ್ಲಿ ಈಗಾಗಲೇ ಮೃತಪಟ್ಟಿದ್ದು, ಒಬ್ಬಂಟಿಯಾಗಿ ಅದೇ ಗ್ರಾಮದಲ್ಲಿ ವಾಸಿಸುತ್ತಿದ್ದಳು. ಈ ಕಡೆ ಮುನಿರೆಡ್ಡಿ ಪದ್ಮಮ್ಮಳಿಂದ ವಿಚ್ಛೇದನ ಪಡೆದು ಮತ್ತೊಂದು ಮದುವೆಯಾಗಿದ್ದು, ಒಂದು ಹೆಣ್ಣು ಒಂದು ಗಂಡು ಮಗು ಇದೆ. ಈ ಮಧ್ಯೆ ಪದ್ಮಮ್ಮಳಿಗೆ ಜೀವನಾಂಶಕ್ಕಾಗಿ ನೀಡಿದ ಜಮೀನನ್ನು ವಾಪಸ್ ಮಾಡುವಂತೆ ಮುನಿರೆಡ್ಡಿ ತಗಾದೆ ತೆಗೆದಿದ್ದಾನೆ ಎನ್ನಲಾಗಿದೆ. ನಿನಗೆ ಮಕ್ಕಳಿಲ್ಲವಲ್ಲ, ಜಮೀನು ಇಟ್ಕೊಂಡು ಏನ್ ಮಾಡ್ತೀಯಾ ಎಂದು ಜಮೀನು ವಾಪಸ್ ಮಾಡು ಎಂದು ಆಗಾಗ್ಗೆ ಪೀಡಿಸುತ್ತಿದ್ದು, ಇದು ಪದ್ಮಮ್ಮ ಮತ್ತು ಮುನಿರೆಡ್ಡಿ ನಡುವೆ ಮುಸುಕಿನ ಗುದ್ದಾಟಕ್ಕೆ ಕಾರಣವಾಗಿತ್ತು. ಮುನಿರೆಡ್ಡಿ ಹಾಗೂ ಆತನ ಮಗ ಗಿರೀಶ್ ಬೆಳಿಗ್ಗೆಯೇ ಪದ್ಮಮ್ಮಳ ಮನೆಗೆ ತೆರಳಿದ್ದು, ಶೌಚ ಕಾರ್ಯ ಮುಗಿಸಿ ಮನೆಯೊಳಗೆ ಬಂದ ಪದ್ಮಮ್ಮಳ ಮೇಲೆ ಏಕಾಏಕಿ ಮಚ್ಚಿನಿಂದ ದಾಳಿ ನಡೆಸಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡ ಪದ್ಮಮ್ಮ ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲಿ ಮೃತಪಟ್ಟಿದ್ದಾಳೆ. ಘಟನೆ ನಂತರ ಗಿರೀಶ್ ತಲೆಮರೆಸಿಕೊಂಡಿದ್ದು, ಮುನಿರೆಡ್ಡಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಗೆ ತೆರಳಿ ಸ್ವತಃ ಪೊಲೀಸರಿಗೆ ಶರಣಾಗಿದ್ದಾನೆ. ಅಲ್ಲಿಂದ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಗೆ ಆರೋಪಿ ಮುನಿರೆಡ್ಡಿಯನ್ನು ಕರೆತರಲಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ಸಿಪಿಐ ಎಂ ಶ್ರೀನಿವಾಸ್, ಗ್ರಾಮಾಂತರ ಠಾಣೆಯ ಎಸ್ಐ ಸತೀಶ್ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿದ್ದಾರೆ. ಬೆರಳಚ್ಚು ತಜ್ಞರ ತಂಡ ಆಗಮಿಸಿ ಪರಿಶೀಲಿಸಿದೆ. ನಗರದಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶವ ಪರೀಕ್ಷೆ ನಡೆಸಲಾಗಿದೆ. ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. S P D L Nagesh, A S P Raja Imam Kasim, D Y S P Muralidhar ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ಮುಂದಿನ ಕ್ರಮಕ್ಕೆ ಸ್ಥಳೀಯ ಪೊಲೀಸರಿಗೆ ಸೂಚಿಸಿದ್ದಾರೆ. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಇದ್ರು, ಅವರು ಸಪ್ರೇಟಾಗಿ ವಾಸ ಮಾಡ್ತಾ ಇದ್ರು ಅಂತ ಮಾಹಿತಿ ಇದೆ. ಸೊ ಇದೊಂದು ಉದ್ದೇಶ ಕಾರಣ ಇದ್ದಿರಬಹುದು. ತನಿಖೆ ಇನ್ನೂ ನಡೀತಾ ಇದೆ, ಅವ್ರನ್ನ ವಿಚಾರಣೆ ನಡೀತಾ ಇದೆ. ಸೊ ಇನ್ನು ಹೆಚ್ಚಿನ ಮಾಹಿತಿಯನ್ನು ಕಲೆ
ಯಾವ ರೀತಿ ಕೊಲೆ ಆಗಿದೆ?
ಒಂದು ಮಚ್ಚಿನಲ್ಲಿ ತಲೆ ಮತ್ತು ಕತ್ತಿನ ಭಾಗಕ್ಕೆ ಹೊಡೆದು ಕೊಲೆ ಮಾಡಿದ್ದಾರೆ.
ಸರ್, ಈಗ ಮೊದಲನೇ ಹೆಂಡತಿ ಮತ್ತೆ ಎರಡನೇ ಹೆಂಡತಿ ನಡುವೆ ಗಲಾಟೆ ಆಗಿತ್ತು ಅಂತ ಹೇಳಿದ್ದಾರೆ.
ಅವರಿಬ್ಬರ ನಡುವೆ ಗಲಾಟೆ ಆಗಿರೋದಕ್ಕಿಂತ ಹೆಚ್ಚಾಗಿ ಈ ಮುನಿರೆಡ್ಡಿ ಮತ್ತು ಪದ್ಮಮ್ಮ ನಡುವೆ ಗಲಾಟೆ ಆಗಿದೆ. ಸೊ ಅವರಿಬ್ಬರ ನಡುವೆ ಮೊದಲೊಂದು ಮೇಂಟೆನೆನ್ಸ್ ಕೇಸ್ ಕೂಡ ಆಗಿದೆ ಕೋರ್ಟಲ್ಲಿ. ಅದು ಅದರಂತೆ ಒಂದು ಕಂಪೆನ್ಸೇಷನ್ ಮೇಂಟೆನೆನ್ಸ್ ಕೂಡ ಕೋರ್ಟ್ ಆರ್ಡರ್ ಮಾಡಿರ್ತದೆ. ಅದು ಬಿಟ್ಟು ಕೂಡ ಸಿವಿಲ್ ಡಿಸ್ಪ್ಯೂಟು ಇರ್ತದೆ, ಸಿವಿಲ್ ಕೇಸು ಕೂಡ ಅವರಿಬ್ಬರ ನಡುವೆ ನಡೀತಾ ಇದೆ.
ಎರಡನೇ ಹೆಂಡತಿ ಮಗ ಗಿರೀಶ್ ಕೂಡ ಕೊಲೆ ಆಗಿ.
ಅದು ದೂರಿನಲ್ಲಿ ಕೊಟ್ಟಿದ್ದಾರೆ. ನಮಗೆ ಈಗ ಅದು ಗಿರೀಶ್ ಸದ್ಯಕ್ಕೆ ಅಬ್ಸ್ಕಾಂಡ್ ಆಗಿದ್ದಾನೆ. ಸೊ ಅದನ್ನ ವೆರಿಫೈ ಮಾಡ್ತೀವಿ. ಆತನ ರೋಲ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಆತನ್ನು ಕೂಡ ನಾವು ಸೆಕ್ಯೂರ್ ಮಾಡಿ ಮುಂದಿನ ಕಾನೂನು ಕ್ರಮ ಜರುಗಿಸ್ತೀವಿ.
ಓಕೆ
ಸರ್, ಕೊಲೆ ಮಾಡಿದವರು ಸ್ವಯಂ ಪ್ರೇರಿತವಾಗಿ ಸರೆಂಡರ್ ಆದ್ರೆ ಹೆಂಗೆ ಸರ್?
ಈಗ ಈ ಮುನಿರೆಡ್ಡಿ ಅನ್ನುವಂಥ ಸರೆಂಡರ್ ಆಗಿದ್ದಾನೆ. ಸೊ ಆತನ್ನ ನಾವು ಆಲ್ರೆಡಿ ವಶಕ್ಕೆ ಪಡೆದುಕೊಂಡಿದ್ವಿ. ಆತ ಚಿಕ್ಕಬಳ್ಳಾಪುರ ರೂರಲ್ ಪೊಲೀಸ್ ಸ್ಟೇಷನ್ಗೆ ಹಾಜರಾಗಿದ್ದಾನೆ. ಅಲ್ಲಿಂದ ನಾವು ಮಾಹಿತಿ ಬಂದ ಕೂಡಲೇ ನಮ್ಮ ಅಧಿಕಾರಿಗಳು ಆತನ ವಶಕ್ಕೆ ಪಡ್ಕೊಂಡು ಇಲ್ಲಿ ವಿಚಾರಣೆ ಮಾಡಿ ನಡೆಸ್ತಾ ಇದ್ದಾರೆ. ಸೊ ಇನ್ನೂ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನೋ ಮಾಹಿತಿ ನಾವು ತನಿಖೆಯಲ್ಲಿ ನಮಗೆ ಕಂಡು ಬರಬೇಕಾಗಿದೆ.
ಸರ್, ಒಂದು ವಾರ ಹಿಂದೆನೇ ಈ ಕೊಲೆಗೆಲ್ಲ ಪ್ಲಾನ್ ಮಾಡಿಕೊಂಡು ಮೊದಲು ಎರಡನೇ ಹೆಂಡತಿನೆಲ್ಲ ಊರಿಗೆ ಕಳಿಸಿ ಪ್ಲಾನ್ ಮಾಡಿ.
ಅದನ್ನ ನಾವೀಗ ತನಿಖೆಯಲ್ಲಿ ನಾವು ಅದನ್ನೆಲ್ಲ ವೆರಿಫೈ ಮಾಡ್ತೀವಿ. ಎರಡನೇ ಹೆಂಡತಿ ಮನೆಯಲ್ಲಿ ಇದ್ರ, ಎಲ್ಲಿದ್ರು, ಏನು ಅಂತ. ಸೊ ಇವೆಲ್ಲ ಈಗ ತನಿಖೆಯಲ್ಲಿ ತಿಳಿದು ಬರಬೇಕಾಗಿದೆ. ಪ್ಲಾನ್ ಪ್ರೀ ಪ್ಲ್ಯಾಂಡ್ ಇತ್ತಾ ಅಥವಾ ಸಡನ್ ಆಗಿ ಏನಾದರೂ ಪ್ಲಾನ್ ಇದಾಯ್ತಾ, ಇನ್ಸಿಡೆಂಟ್ ನಡೆದಿತ್ತಾ ಏನು ಅನ್ನೋದು ತನಿಖೆಯಲ್ಲಿ ನಮಗೆ ತಿಳಿದು ಬರಬೇಕಾಗಿದೆ.
Okay, thanks.
ಊರಲ್ಲೆಲ್ಲ ರೇಷ್ಮೆ ಮೇಯ್ಸ್ಕೊಂಡು ಒಳ್ಳೆ ಜೀವನ ಮಾಡ್ಕೊಂಡಿಲ್ಲ ಊರಲ್ಲಿ. ಅದು ಪಾರ್ಟಿ ದೋಸೆ ಊರಲ್ಲಿ ಯಾರಿಗೂ ಇಲ್ಲ.
ಹ್ಞೂ
ಇದು ಮಾಡಿರೋದು ತಪ್ಪು ಅಂತ ಅನ್ಸುತ್ತೆ ಎಲ್ಲರೂ.
ಹ್ಞೂ ಆಯಮ್ಮ ನಡವಳಿಕೆ ಯಾವ ರೀತಿ ಇತ್ತಣ್ಣ ಇಲ್ಲಿ ಊರಲ್ಲಿ?
ಅದೆಲ್ಲ ಒಳ್ಳೆ ನಡವಳಿಕೆ ಇತ್ತು, ಅದೇನು ಅಂಥದ್ದೇನು ತೊಂದರೆ ಇರಲಿಲ್ಲ.
ಹ್ಞೂ
ಅವ್ರ ಪಾಡ್ಗೆ ಅವ್ರಿದ್ರು, ಇವ್ರ ಪಾಡ್ಗೆ ಇವರಿದ್ರು.
ಹ್ಞೂ
ಆಯಮ್ಮ ವ್ಯವಸಾಯ ಮಾಡಿಸ್ಕೊಂಡಿಲ್ಲ, ಆಯಮ್ಮನು ಇಸ್ಕೊಂಡು ಮನೆಯೂ ಕಟ್ತಾ ಇಲ್ಲ ಇನ್ನು ಹೊಸದಾಗಿ.
ಹ್ಞೂ ಹ್ಞೂ
ಆಯಮ್ಮ ಬೇರೆ ಇದ್ರು, ಇವನು ಬೇರೆ, ಇವರೇ ಬೇರೆ ಇದ್ರು. ಇಬ್ಬರು ಗಲಾಟೆ ನಡೀತಿತ್ತು.
ಈ ಮನೆ ಕಟ್ಟೋ ವಿಚಾರಕ್ಕೆ ಏನೊಂದು ಜಗಳ ಆಯಿತಾ? ಮನೆ
ಇಲ್ಲ, ಅದೇನಿಲ್ಲ. ಅದು ಆಯಮ್ಮಗೆ ಸ್ವಂತ ಸಂಪಾದನೆ ಮಾಡಿ ಕಟ್ಟಿದ್ದು ಮನೆ.
ಯಾರು, ಚಿಕ್ಕಮ್ಮ ದೊಡ್ಡಮ್ಮ?
ದೊಡ್ಡ ಆಯಮ್ಮ ಪದ್ಮ ಪದ್ಮಮ್ಮ.
ಹಾಂ, ಅಲ್ಲ, ದೊಡ್ಡಮ್ಮ ಮನೆ ಕಟ್ಟಿದ್ದಕ್ಕೆ ಏನೋ ಹೊಟ್ಟೆ ಉರಿ ಇತ್ತಾ ಇವ್ರಿಗೆ?
ಇಲ್ಲ, ಅದೇನು ಆ ಥರದ್ದೇನಿಲ್ಲ.
ಹಾಂ ಹಾಂ.
ಅದೇ ಸಂಪಾದನೆ ಮಾಡಿ ಕಟ್ಟಿದೆ ಆಯಮ್ಮ ಕಷ್ಟಪಟ್ಟು.
ಹ್ಞೂ. ಈ ರೀತಿ ಭೀಕರವಾಗಿ ಕೊಲೆ ಯಾವ ರೀತಿ ಕೊಲೆ ಮಾಡಿದ್ದಾರೆ ಹೋಗ್ಲಿ ಇಲ್ಲಿ?
ಅದನ್ನು ನಾವು ತನಿಖೆಯಿಂದ ಗೊತ್ತಾಗುತ್ತೆ. ನಾವು ಅದನ್ನು ನೋಡಿಲ್ಲ, ಕಣ್ಣಲ್ಲಿ ನೋಡಿಲ್ಲ.
ಹ್ಞೂ.
ಹೇಳ್ಬೇಕಿನ್ನು ಮಾಡ್ರಂತ ಹೇಳ್ಬೇಕು ಅಷ್ಟೇ ಏನು.
ಓಕೆ.